ಮೊದಲನೆಯ ಪ್ರಶ್ನೆಯು ಹೀಗಿದೆ: ಯಾವ ಗಣದಲ್ಲಿ ಜನಿಸಿದವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮನುಷ್ಯ ಗಣದಲ್ಲಿ ಜನಿಸಿದವರು, ಆಪ್ಷನ್ ಬಿ ದೇವಗಣದಲ್ಲಿ ಜನಿಸಿದವರು, ಆಪ್ಷನ್ ಸಿ ರಾಕ್ಷಸ ಗಣದಲ್ಲಿ ಜನಿಸಿದವರು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನುಷ್ಯ ಗಣದಲ್ಲಿ ಜನಿಸಿದವರು. ನಿಮ್ಮ ಎರಡನೆಯ ಪ್ರಶ್ನೆ, ಕಾಡಿನಲ್ಲಿ ಬೇಟೆಗಾರನಿಂದ ಸಾಯುವಂತೆ ಕೃಷ್ಣನಿಗೆ ಶಾಪವನ್ನು ನೀಡಿದವರು ಯಾರು? Option A Gandhari, option B Sumitra, option C Kausalya, option D Radhe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಾರಿ. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ: ಇವುಗಳಲ್ಲಿ ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳ ಯಾವುದು? Option A Manali, option B Ooty, option C Leh, option D Kodaikanal. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನಾಲಿಯು ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಶ್ರೀಕೃಷ್ಣನ ಸಹೋದರನ ಹೆಸರೇನು? Option A Balarama, option B Duryodhana, option C Shishupala, option D Yudhishthira. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಲರಾಮನು ಶ್ರೀಕೃಷ್ಣನ ಸಹೋದರನ ಹೆಸರಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಸೀತೆಯು ಯಾರ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು? ಆಪ್ಷನ್ ಎ ವಾಲ್ಮೀಕಿಯ ಆಶ್ರಯದಲ್ಲಿ, ಆಪ್ಷನ್ ಬಿ ವಸಿಷ್ಠ ಋಷಿಗಳ ಆಶ್ರಯದಲ್ಲಿ, ಆಪ್ಷನ್ ಸಿ ಪರಶುರಾಮರ ಆಶ್ರಯದಲ್ಲಿ, ಆಪ್ಷನ್ ಡಿ ವಿಶ್ವಾಮಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಾಲ್ಮೀಕಿ ಋಷಿಯ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು. ನಿಮ್ಮ ಆರನೆಯ ಪ್ರಶ್ನೆ, ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಯಾರು? Option A Meera Kumari, option B K Lakshmi, option C Rani Mata, option D Mirabai.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೀರಾ ಕುಮಾರಿ ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿಯ ಹೆಸರಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ? ಆಪ್ಷನ್ ಎ ಏಕಲವ್ಯನಿಂದ, ಆಪ್ಷನ್ ಬಿ ಕರ್ಣನಿಂದ, ಆಪ್ಷನ್ ಸಿ ಸತ್ಯಕಿಯಿಂದ, ಆಪ್ಷನ್ ಡಿ ಬಲರಾಮನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಏಕಲವ್ಯನಿಂದ ಹೆಬ್ಬೆರಳನ್ನು ಕೇಳಿದ್ದು. ನಿಮ್ಮ ಎಂಟನೆಯ ಪ್ರಶ್ನೆ, ತುಳಸಿ ಕಟ್ಟೆಗೆ ಏನನ್ನು ಹಾಕುವುದರಿಂದ ಶ್ರೀಮಂತರಾಗುತ್ತಾರೆ? ಆಪ್ಷನ್ ಎ ಪ್ರಸಾದವನ್ನು, ಆಪ್ಷನ್ ಬಿ ವೀಳ್ಯದೆಲೆಯನ್ನು, ಆಪ್ಷನ್ ಸಿ ಕಾಳು ಮೆಣಸನ್ನು, ಆಪ್ಷನ್ ಡಿ ಲವಂಗವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಸಾದವನ್ನು ತುಳಸಿ ಕಟ್ಟೆಗೆ ಹಾಕುವುದರಿಂದ ಶ್ರೀಮಂತರಾಗುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ಮೊದಲ ವಿಶ್ವಕಪ್ ಕ್ರಿಕೆಟ್ ಕ್ಯಾಪ್ಟನ್ ಯಾರು? Option A Kapil Dev, option B Ganguly, option C Dhoni, option D Kohli. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪಿಲ್ ದೇವ್. ನಿಮ್ಮ ಹತ್ತನೆಯ ಪ್ರಶ್ನೆಯು ಹೀಗಿದೆ, ಬ್ಯಾಕ್ಟೀರಿಯಾಗಳ ಬೆಳವಣಿಗೆಗೆ ಸೂಕ್ತವಾದ ಉಷ್ಣತೆ ಎಷ್ಟು? ಆಪ್ಷನ್ ಎ ಐವತ್ತರಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಬಿ ಮೂವತ್ತರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಸಿ ನಲವತ್ತರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಡಿ ಇಪ್ಪತ್ತರಿಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಸೀತೆಯನ್ನು ಅಪಹರಿಸುವಾಗ ರಾವಣನೊಂದಿಗೆ ಕಾದಾಡಿದವರು ಯಾರು? Option A Aruna, option B Jatayu, option C Sampati, option D Garuda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜಟಾಯು. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಹಳೆ ಪದ್ಧತಿಯ ತೂಕ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: ಆಪ್ಷನ್ ಎ ಗ್ರಾಮ್, ಆಪ್ಷನ್ ಬಿ ಮಣ, option C K G, option D quintal.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಣವು ಹಳೆ ಪದ್ಧತಿಯ ತೂಕದ ವಿಧಾನವಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಕರ್ಣನ ಗುರು ಯಾರಾಗಿದ್ದರು? Option A Pandu, option B Parashurama, option C Bhishma, option D Duryodhana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪರಶುರಾಮರು ಮಹಾಭಾರತದಲ್ಲಿ ಕರ್ಣನ ಗುರುವಾಗಿದ್ದರು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವ ಅನಿಲವನ್ನು ಅಜೋಟ್ ಎಂದು ಕರೆಯುವರು? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಸಸಾರಜನಕ, ಆಪ್ಷನ್ ಡಿ ಜಲಜನಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಾರಜನಕವನ್ನು ಅಜೋಟ್ ಎಂದು ಕರೆಯುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶವಿರುವ ರಾಜ್ಯ ಯಾವುದು? Option A Punjab, option B Sikkim, option C Karnataka, option D Kerala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಂಜಾಬ್.